Hi friends, good morning. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಚಹಾ ರೆಡಿ ಮಾಡೋದಕ್ಕಿಟ್ಟು ಬಾಗ್ಲ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಬಾಗ್ಲ ಕ್ಲೀನ್ ಮಾಡುವಷ್ಟರಲ್ಲಿ ಚಹಾ ರೆಡಿ ಆಯಿತು. ಚಹಾ ಸೋಸಿ ಕಳಿಸಿದೆ. ನಾಷ್ಟಕ್ಕೂ ಆಯಿತು, ಡಬ್ಬಿಗೂ ಆಯಿತು ಅಂತ ಪದರಿನ ಚಪಾತಿ, ಅವರೆಕಾಳು ಪಲ್ಯ ರೆಡಿ ಮಾಡಿದ್ದೀನಿ. ಇವಾಗ ನೋಡಿ, ನಾನು ಬಾಕ್ಸ್ ರೆಡಿ ಮಾಡಿ ಕೊಡ್ತಾಯಿದ್ದೀನಿ. ತಮ್ಮ ಬೇಗ ಡ್ಯೂಟಿಗೆ ಹೋಗ್ತಾನಲ್ಲ, ಹಾಗಾಗಿ ಬೇಗ ಅಡುಗೆ ಮಾಡ್ತೀನಿ. ಯಾಕೆ ಅಂದರೆ ಅವನು ನಾಷ್ಟ ಮಾಡಿ ಡಬ್ಬಿ ತೊಗೊಂಡು ಹೋಗ್ತಾನೆ. ಬೆಳಿಗ್ಗೆ ಎದ್ದು ನಾನು ಪಾತ್ರೆ ಥರ್ಮಸ್ಸು ಕ್ಲೀನ್ ಮಾಡ್ತಾ ನಿಂತರೆ ಅವನಿಗೆ ಬಾಕ್ಸ್ ರೆಡಿ ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ನಾನು ಥರ್ಮಸ್ಸು ಮತ್ತು ಪಾತ್ರೆ ಕ್ಲೀನ್ ಮಾಡಿ ಸಿಗ್ತೀನಿ. ಇವಾಗ ನಾನು ನಾಷ್ಟ ಮಾಡ್ತಾಯಿದ್ದೀನಿ. ನನಗೆ ಪಲ್ಯ ಜೊತೆ ಚಪಾತಿ ತಿನ್ನೋ ಹಾಗೆ ಆಗೋದಿಲ್ಲ. ಹಾಗಾಗಿ ನಾನು ಸ್ವಲ್ಪ ತುಪ್ಪ ಹಚ್ಕೊಂಡು, ರಾತ್ರಿ ನಾನು ಕಡಲೆಬೇಳೆ ಪಾಯಸ ಮಾಡಿದ್ದೆ, ಪಾಯಸದ ಜೊತೆ ನಾನು ಚಪಾತಿ ತಿಂತಾಯಿದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಆಯಿತು, ಹಾಗಾಗಿ ನಾಷ್ಟಾನೂ ಲೇಟ್ ಆಯಿತು ನೋಡಿ ಫ್ರೆಂಡ್ಸ್. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ.
ಇವತ್ತು ನಾನು ಒಂದೊಳ್ಳೆ ಹೇರ್ ಆಯಿಲನ್ನು ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆಯನ್ನು ತೊಗೊಂಡಿದ್ದೀನಿ. ಆದಷ್ಟು ಪ್ಯೂರ್ ಆಗಿರುವಂಥ ಎಣ್ಣೆಯನ್ನು ತಗೋಬೇಕು. ನಂತರ ನಾನಿಲ್ಲಿ 10 ನೆಲ್ಲಿಕಾಯಿಯನ್ನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಲ್ಲಿಕಾಯಿಯನ್ನು ಸ್ಟಾಕ್ ಇಟ್ಟಿರೋದ್ರಿಂದ ಕಪ್ಪಾಗ್ಯಾವು, ಯಾವುದೇ ರೀತಿ ತೊಂದರೆ ಇಲ್ಲ. 4 ಈರುಳ್ಳಿ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಹಿಡಿ ಆಗುವಷ್ಟು ಕರಿಬೇವನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ನಾನು ಈ ಥರದ ಈರುಳ್ಳಿಯನ್ನು 4 ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಕೆಂಪು ಈರುಳ್ಳಿ ಆದರೆ ಇನ್ನೂ ಒಳ್ಳೆಯದು. ಇವಾಗ ನಾವು ಇಟ್ಕೊಂಡಿರುವಂಥ ಪದಾರ್ಥಗಳನ್ನೆಲ್ಲ ಗ್ರೈಂಡ್ ಮಾಡ್ಕೊಳ್ಳೋಣ್ರಿ. ಇಲ್ಲಿ ಮೊದಲಿಗೆ ನಾನು ಚಿಕ್ಕ ಜಾರ್ಗೆ ಹಾಕ್ತಾ ಇದ್ದೆ. ಚಿಕ್ಕ ಜಾರಲ್ಲಿ ಕರೆಕ್ಟಾಗಿ ನನಗೆ ಪೇಸ್ಟ್ ಆಗಲಿಲ್ಲ, ಹಾಗಾಗಿ ದೊಡ್ಡ ಜಾರ್ಗೆ ಶಿಫ್ಟ್ ಮಾಡಿ ನೈಸಾಗಿ ಪೇಸ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಇವಾಗ ನಾವು ನೀರು ಸೇರಿಸ್ತೇನೆ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ನೋಡಿ, ನಾನು ಈ ರೀತಿಯಾಗಿ ಪೇಸ್ಟನ್ನು ರೆಡಿ ಮಾಡ್ಕೊಂಡು ಬಂದೆ. ಭಾಳ ನೈಸ್ ಪೇಸ್ಟ್ ಏನು ಮಾಡಬೇಕು ಅಂತ ಇಲ್ಲ, ತೆರಿ ತೆರಿಯಾಗಿ ಇದ್ದರೆ ಸಾಕು. ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ 1 ಕಪ್ ಎಳ್ಳೆಣ್ಣೆ, ಅರ್ಧ ಕಪ್ ಸಾಸಿವೆ ಎಣ್ಣೆ, 4 ಕಪ್ಪು ಕೊಬ್ಬರಿ ಎಣ್ಣೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಒಂದು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಆಯಿಲನ್ನು ರೆಡಿ ಮಾಡ್ಕೊಳ್ಳೋಣ್ರಿ. ಆದಷ್ಟು ನಾವು ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಿಲನ್ನು ರೆಡಿ ಮಾಡ್ಕೋಬೇಕು. ಆಯಿಲ್ ರೆಡಿ ಆಗಲಿವರೆಗೂ ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ನೋಡಿ ಆಯಿಲ್ ರೆಡಿ ಆಗ್ತಿದೆ. ಆಯಿಲ್ ರೆಡಿ ಆಗೋದಕ್ಕೆ 20 ನಿಮಿಷ ಬೇಕಾಗುತ್ತೆ. ನೋಡಿ, ಇವಾಗ ಆಯಿಲ್ ಕಲರ್ ಕೂಡ ಚೇಂಜ್ ಆಗ್ತಿದೆ. ಇವಾಗ ನಮಗೆ ಆಯಿಲು ರೆಡಿ ಆಯಿತು. ಆಯಿಲನ್ನು ನಾವು ತಣ್ಣಗಾಗೋದಕ್ಕೆ ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ನೋಡಿ ಆಯಿಲ್ ತಣ್ಣಗಾಗಿದೆ. ಇಲ್ಲಿ ನಾನು ಒಂದು ಬಟ್ಟೆಯಿಂದ ಆಯಿಲನ್ನು ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆಯಿಂದನ ಸೋಸಿ ರೆಡಿ ಮಾಡ್ಕೋಬೇಕ್ರಿ. ಸ್ಟ್ರೈನರಿಂದ ಅಷ್ಟು ನೀಟಾಗಿ ನಮಗೆ ಆಯಿಲು ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಆಯಿಲನ್ನು ಸ್ಟ್ರೈನ್ ಮಾಡ್ಕೋಬೇಕು. ಇವಾಗ ನಾನು ಆಯಿಲನ್ನು ಗಾಜಿನ ಕಂಟೈನರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಕಂಟೈನರ್ ಇದೆಯಲ್ಲ ಅದೇ ಕಂಟೈನರ್ಗೆ ಸೇರಿಸಿ ಇಟ್ಕೊಳ್ರಿ. ಇವಾಗ ನೋಡಿ ನಮ್ಮ ಆಯಲ್ಲು ರೆಡಿ ಆಯಿತು. ನಾನಿಲ್ಲಿ ಒಂದು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೆಲಸದ ಒತ್ತಡದೊಳಗೆ ನಮ್ಗೆ ಪದೇ ಪದೇ ರೆಡಿ ಮಾಡೋದಕ್ಕೆ ಆಗೋದಿಲ್ಲಲ್ವಾ, ಹಾಗಾಗಿ ಒಂದು ಸಾರಿ ನಾವು ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ನಾವು ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳೋಣ್ರಿ. ಈ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ಉದುರೋದಿಲ್ಲ, ತಲೆ ಹೊಟ್ಟಾಗೋದಿಲ್ಲ, ಸೀಳು ಕೂದಲು ಆಗೋದಿಲ್ಲ. ನಾವು ತಲೆ ಬಾಚುವಾಗ ಕೂದಲು ತುಂಡಾಗಿ ಬೀಳ್ತಾವಲ್ಲ, ಅದು ಸಹಿತ ಕಡಿಮೆಯಾಗುತ್ತೆ. ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ಈ ಆಯಿಲನ್ನು ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ತಲೆಯನ್ನು ಬಾಚ್ಕೊಂಡಿರಬೇಕು. ಈ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ಸ್ಮೂತ್ ಆಗ್ತವು, ಸಿಲ್ಕಿ ಆಗ್ತವು, ಶೈನಿಂಗ್ ಆಗ್ತವು, ಗ್ರೋತ್ ಆಗ್ತವು, ರೀಗ್ರೋತ್ ಆಗ್ತವು. ಆಯಿಲನ್ನು ನಾವು ಮೇಲೆ ಮೇಲೆ ಅಪ್ಲೈ ಮಾಡ್ಕೋಬಾರ್ದು. ನೆತ್ತಿಯಿಂದ ಕೂದಲಿನ ಬುಡದಿಂದ ತುದಿವರೆಗೂ ನಾವು ಆಯಿಲನ್ನು ಅಪ್ಲೈ ಮಾಡ್ಕೋಬೇಕು. ಆಯಿಲನ್ನು ಅಪ್ಲೈ ಮಾಡಿಕೊಂಡು ನೀಟಾಗಿ 5ರಿಂದ 6 ನಿಮಿಷದವರೆಗೂ ಮಸಾಜ್ ಮಾಡ್ಕೋಬೇಕು. ನೀಟಾಗಿ ಆಯಲ್ಲು ಸ್ಕಾಲ್ಪಿಗೆಲ್ಲ ಅಪ್ಲೈ ಆಗಬೇಕು. ವಯಸ್ಸಿಗೆ ಮುಂಚೆ ಬಿಳಿ ಕೂದಲು ಆಗ್ತಾ ಇದ್ದರೆ ತಡೆಗಟ್ಟುತ್ತೆ ಈ ಹೇರ್ ಆಯಿಲ್. ಭಾಳ ಅಂದ್ರೆ ಭಾಳ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಈ ಹೇರ್ ಆಯಿಲ್. 5 ವರ್ಷದ ಮೇಲ್ಪಟ್ಟಿನಿಂದ ಎಲ್ಲ ವಯಸ್ಸಿನವರು ಈ ಆಯಿಲನ್ನು ಅಪ್ಲೈ ಮಾಡ್ಕೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಗಂಡ್ಮಕ್ಳು, ಹೆಣ್ಮಕ್ಳು ಪ್ರತಿಯೊಬ್ಬರು ಆಯಿಲನ್ನು ಅಪ್ಲೈ ಮಾಡ್ಕೋಬಹುದು. ಈ ಆಯಿಲನ್ನು ಅಪ್ಲೈ ಮಾಡ್ಕೊಂಡು ಆದ ನಂತರ ನಿಮ್ಗೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ. ಆಯಿಲನ್ನು ಅಪ್ಲೈ ಮಾಡಿಕೊಂಡು 4ರಿಂದ 5 ತಾಸು ಬಿಡ್ರಿ. ಆ ನಂತರ ಯಾವುದಾದ್ರೂ ಒಂದು ಒಳ್ಳೆ ಹರ್ಬಲ್ ಶಾಂಪೂ ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡಿಕೊಳ್ರಿ.
ಕೂದಲನ್ನು ಭಾಳ ಬಿಸಿಲಿಗಾಗಲಿ, ಹೇರ್ ಡ್ರೈಯರ್ ಆಗಲಿ, ಪ್ಯಾನಿನ ಗಾಳಿಗಾಗಲಿ ಒಣಗಿಸ್ಕೋಬಾರ್ದು ರೀ. ಅದು ಸಹಿತ ಕೂದಲಿಗೆ ಸೈಡ್ ಎಫೆಕ್ಟ್ ಆಗುತ್ತೆ. ಕೂದಲನ್ನು ಆದಷ್ಟು ನೆರಳೊಳಗೆ ಒಣಗಿಸ್ಕೋಬೇಕು. ನೋಡಿ, ಇಲ್ಲಿ ನನಗೆ ಇಷ್ಟು ಮಾತ್ರ ಕೂದಲು ಉದುರಿವೆ. ಪದೇ ಪದೇ ನನಗೆ ಕೂದಲು ಉದುರೋದೇ ಇಲ್ಲ. ನಾನೇ 100% ರಿಸಲ್ಟ್ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮನೆ ಕೆಲಸ ಎಲ್ಲ ಮುಗೀತು. ಟೈಮು ಇವಾಗ 2:30 ಆಗಿದೆ. ಊಟ ಮಾಡ್ತಾಯಿದ್ದೀನಿ. ಬೇಳೆ ಸಾರು, ಅನ್ನ, ಅವರೆಕಾಳು ಪಲ್ಯ, ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಬನ್ನಿ ಎಲ್ಲರೂ ಊಟಕ್ಕೆ. ಊಟ ಮಾಡಿ ಚಹಾ ರೆಡಿ ಮಾಡೋದಕ್ಕೆ ಇಟ್ಕೊಂಡು ವಿಡಿಯೋ ಎಡಿಟ್ ಮಾಡ್ತಾ ಇದ್ದೆ. ಇವಾಗ ನೋಡಿ ಚಹಾ ರೆಡಿ ಆಯಿತು, ಸೋಸ್ತಾ ಇದ್ದೀನಿ. ಫ್ರೆಂಡ್ಸ್, ಪ್ರತಿದಿನ ನಾನು ನನ್ನ ದುಡಿಮೆ ಬಗ್ಗೆ ಹೇಳ್ತೀನಿ ಅಂತ ಯಾರು ಬೇಜಾರಾಗಬೇಡಿ. ಫ್ರೆಂಡ್ಸ್, ನೀವೆಲ್ಲ ಕೇಳ್ತಿದ್ರಲ್ಲ ನಿಮ್ಮದು ಹೋಟೆಲ್ ಇದೇನಾ ಅಂತ. ಹೋಟೆಲ್ ಇಡುವಷ್ಟು ಕೆಪಾಸಿಟಿ ನಮ್ಮ ಹತ್ರ ಇಲ್ಲ ಫ್ರೆಂಡ್ಸ್. ಮನೆಯಲ್ಲೇ ನಾನು ಟೀ ಮಾಡಿ ಕಂಪ್ನಿಗೆ ಸಪ್ಲೈ ಮಾಡ್ತೀನಿ. ನಮ್ಮ ಜೀವನಕ್ಕೆ ಆಧಾರ ಅಂತ ಇರೋದು ಈ ದುಡಿಮೆ ಮಾತ್ರ. ಕರೆಕ್ಟ್ 4 ಗಂಟೆ ಅಂದರೆ ಟೀ ಕಳಿಸ್ಬೇಕು. ಟೀ ಕಳಿಸಿ ಆದ ನಂತರ ನಾನು ಇವತ್ತು ಜೋಳದ ನುಚ್ಚು, ಅಕ್ಕಿ ನುಚ್ಚು ಮತ್ತು ಜೋಳದ ಹಿಟ್ಟು ರೆಡಿ ಮಾಡಿಸಿದೆ. ಪ್ರತಿದಿನ ಜೋಳದ ನುಚ್ಚಿನ ಗಂಜಿ ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲಲ್ವ, ಅವರು ಜೋಳದ ನುಚ್ಚು ಹಾಕಿಸಿ ಪ್ರತಿದಿನ ಗಂಜಿ ಕುಡಿಯೋದ್ರಿಂದ ಜೋಳದ ರೊಟ್ಟಿ ತಿಂದಷ್ಟೇ ಹೆಲ್ತಿಗೆ ಒಳ್ಳೆಯದಾಗುತ್ತೆ. ಅಕ್ಕಿ ನುಚ್ಚು ಎದಕ್ಕಪ್ಪ ಅಂತಂದರೆ ಉಪ್ಪಿಟ್ಟು ಮಾಡೋದಕ್ಕೆ. ಯಾಕೆ ಅಂದರೆ ರವೆ ಉಪ್ಪಿಟ್ಟು ಅಷ್ಟು ಇಷ್ಟಪಡೋದಿಲ್ಲ ನಮ್ಮ ಮನೆಯಲ್ಲಿ. ಯಾವಾಗಲಾದರೂ ಒನ್ ಟೈಮು ರವೆ ಉಪ್ಪಿಟ್ಟು ಮಾಡ್ತಿರ್ತೀವಿ ನಾವು. ಜಾಸ್ತಿ ಉಪ್ಪಿಟ್ಟು ಮಾಡೋದಂದರೆ ಅಕ್ಕಿ ನುಚ್ಚಿನ ಉಪ್ಪಿಟ್ಟು. ಅಕ್ಕಿ ನುಚ್ಚಿನ ಉಪ್ಪಿಟ್ಟು ತುಂಬಾ ಟೇಸ್ಟ್ ಕೂಡ ಆಗುತ್ತೆ ಫ್ರೆಂಡ್ಸ್. ಅಕ್ಕಿ ನುಚ್ಚಿನ ಉಪ್ಪಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಅಕ್ಕಿ ನುಚ್ಚು, ಜೋಳದ ನುಚ್ಚು ಯಾವ ರೀತಿ ರೆಡಿ ಮಾಡಿಸಿದೆ ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ. ಒಂದು ತಿಂಗಳಿಗೆ ಆಗುವಷ್ಟು ರೆಡಿ ಮಾಡಿಸಿ ಇಟ್ಟಿದ್ದೇನೆ. ಹಾಗೆ ನಾನು 1 kg ರಾಗಿ ಹಿಟ್ಟನ್ನು ತರಿಸಿದ್ದೇನೆ. ರೆಡಿ ಇರುವಂಥ ಹಿಟ್ಟು ತರಿಸಿದ್ದೇನೆ. ಜಲ್ಸಿ ಈ ರೀತಿ ಡಬ್ಬದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಗಂಜಿ ಮಾಡ್ಕೊಳ್ಳುವಾಗ ಈಸಿ ಆಗುತ್ತೆ. ಆವಾಗಿಂದ ಆವಾಗಲೇ ನಾವು ಜಲ್ಸಿ ಮಾಡಬೇಕು ಅಂದರೆ ಆಗೋದಿಲ್ಲ.
ಇವತ್ತು ನಾನು ಸಿಂಪಲ್ಲಾಗಿರುವಂಥ ಸ್ವೀಟ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕಡ್ಲಿಬೇಳೆ ಮತ್ತು ಶೇಂಗಾ ನೆನೆ ಹಾಕಿದ್ದೀನಿ. ನಾವು ಸಾಯಂಕಾಲ ಸ್ವೀಟ್ ಮಾಡ್ತೀವಿ ಅಂತಂದರೆ ಮಧ್ಯಾಹ್ನನ ನೆನೆ ಹಾಕಿರಬೇಕು. ಇಲ್ಲಿ ನೋಡಿ ಯಾವ ರೀತಿ ನೆಂದು ರೆಡಿ ಆಗಿವೆ ಅಂತ. ಇವಾಗ ನಾನು ಒಂದು ಸಾರಿ ವಾಶ್ ಮಾಡ್ಕೋತೀನಿ. ಇಲ್ಲಿ ನೋಡಿ, ನಾನು ವಾಶ್ ಮಾಡಿಕೊಂಡು ಬಂದೆ. ನೀಟಾಗಿ ನೀರೆಲ್ಲ ತೆಗಿಬೇಕು. ಇಲ್ಲಿ ನಾನು ನೀರು ಕುದಿಯೋದಕ್ಕೆ ಇಟ್ಕೊಂಡಿದ್ದೆ. ಕುದೀತಿರುವಂಥ ನೀರಿಗೆ ಕಡಲೆಬೇಳೆ ಶೇಂಗಾ ಹಾಕಿ ಮಿಕ್ಸ್ ಮಾಡಿ ಮತ್ತೆ ನಾನು ಕುದಿಯೋದಕ್ಕೆ ಬಿಡ್ತೀನಿ. ಬೇಳೆ ಶೇಂಗಾ ಚೆನ್ನಾಗಿ ಕುದಿಬೇಕು. ಇವಾಗ ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ರೆಡಿ ಮಾಡ್ಕೋಬೇಕು. ಒಣ ಕೊಬ್ಬರಿ, ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಗಸಗಸೆ ತೊಗೊಂಡಿದ್ದೀನಿ. ಏಲಕ್ಕಿ, ಶುಂಠಿ ಪೌಡರ್ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ಈ ರೀತಿ ನಾವು ಸ್ವೀಟ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗುತ್ತೆ ಫ್ರೆಂಡ್ಸ್. ಒಂದು ಸಾರಿ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ. ನಮಗೆ ಯಾವಾಗಲಾದರೂ ಸ್ವೀಟ್ ತಿನ್ನಬೇಕು ಅನಿಸಿದಾಗ ಈ ರೀತಿಯಾಗಿ ನಾವು ಈಸಿಯಾಗಿ ಮಾಡ್ಕೋಬಹುದು. ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ತುಪ್ಪ ಕೂಡ ಇಟ್ಕೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ತುಪ್ಪ 2 ಟೀ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಇಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಕೂಡ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿ ಬೇಳೆ ಬೆಂದಿದೆ ಅಂತ. ಇಷ್ಟಾದರೆ ಸಾಕು. ಇವಾಗ ನಾನು ಬೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಆದ ನಂತರ ನಾವು 5ರಿಂದ 6 ನಿಮಿಷ ಕುದಿಸ್ಬೇಕು. ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. 5ರಿಂದ 6 ನಿಮಿಷ ಕುದಿಸ್ಕೊಂಡು ಆದ ನಂತರ ಡ್ರೈ ಫ್ರೂಟ್ಸ್ ಎಲ್ಲ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವೆಲ್ಲ ಸೇರಿಸ್ಕೋಬೇಕು. ಇವಾಗ ನಮಗೆ ಸ್ವೀಟ್ ರೆಸಿಪಿ ರೆಡಿ ಆಯಿತು. ಧನ್ಯವಾದಗಳು.